टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Chikmagaluru ನಲ್ಲಿ ಪ್ರವಾಸಿಗರಿದ್ದ ಖಾಸಗಿ ಬಸ್ ಪಲ್ಟಿಯಾಗಿದೆ. ಈ ಘಟನೆಯಲ್ಲಿ ಸುಮಾರು 25ಕ್ಕೂ ಹೆಚ್ಚು ಮಂದಿ ಪ್ರಯಾಣಿಕರಿಗೆ ಗಾಯಗಳಾಗಿದೆ. ಮೂಡಿಗೆರೆಯ ದೇವನಗೂಲ್ ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. ದಟ್ಟ ಮಂಜು ಆವರಿಸಿತ್ತು, ಇದರಿಂದಾಗಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಬೆಂಗಳೂರಿನಿಂದ ಕುದುರೆಮುಖಕ್ಕೆ ತೆರಳುತ್ತಾ ಇದ್ದಂತಹ ಬಸ್ ಟ್ರಕ್ಕಿಂಗ್ ಆಗಿ ನೇತ್ರಾವತಿ ಪೀಕ್ಗೆ ತೆರಳುತ್ತಾ ಇದ್ದಂತಹ ಪ್ರವಾಸಿಗರು, ಬೆಂಗಳೂರಿನ ಖಾಸಗಿ ಕಂಪನಿಯ ಸಿಬ್ಬಂದಿಗಳಿದ್ದಂತಹ ಬಸ್ ಪಲ್ಟಿಯಾಗಿದೆ. Chikmagaluru ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ಗಾಯಾಳುಗಳನ್ನು ದಾಖಲು ಮಾಡಲಾಗಿದೆ. ಘಟನಾ ಸ್ಥಳದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಬಸ್ ಪಲ್ಟಿಯಾಗಿದೆ ಅಂತ ಹೇಳಿ. ಕಾರಣ ದಟ್ಟ ಮಂಜು ಆವರಿಸಿತ್ತು, ಇದರಿಂದಾಗಿ ಚಾಲಕನಿಗೆ ತೊಂದರೆಯಾಗಿದೆ, ನಿಯಂತ್ರಣ ಕಳ್ಕೊಂಡಿದೆ, ಬಸ್ ಪಲ್ಟಿಯಾಗಿದೆ. ಸುಮಾರು 20 ಮಂದಿ ಟ್ರಕ್ಕಿಂಗಿಗೆ ಬಂದವರು ಗಾಯಗೊಂಡಿದ್ದಾರೆ. Chikmagaluru ಜಿಲ್ಲೆಯ ಮೂಡಿಗೆರೆ ತಾಲೂಕು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿತ್. ಅಶ್ವಿತ್, ಈಗಾಗಲೇ ಪ್ರಾಥಮಿಕವಾಗಿ ತಿಳಿದು ಬಂದಿರುವ ಕಾರಣ ದಟ್ಟ ಮಂಜು ಆವರಿಸಿತ್ತು, ಹಾಗಾಗಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ ಅನ್ನೋದು. ಸುಮಾರು 25ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಹೇಗಿದೆ ಅವರ ಪರಿಸ್ಥಿತಿ?
ಖಂಡಿತವಾಗ್ಲೂ ಮಧುಶ್ರೀ, ಏನು ಕಾಫಿನಾಡು Chikmagaluru ಇಗೆ ಬೆಂಗಳೂರಿನಿಂದ ಪ್ರವಾಸಕ್ಕೆ ಬರ್ತಾ ಇದ್ದಂತಹ ಪ್ರವಾಸಿಗರಿದ್ದಂತಹ ಖಾಸಗಿ ಬಸ್ Chikmagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದೇವನಗುಲ್ ಗ್ರಾಮದ ಬಳಿ ಪಲ್ಟಿಯಾಗಿರುವಂತದ್ದು. ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಮತ್ತು ಪಶ್ಚಿಮ ಘಟ್ಟ ಸಾಲಿನಲ್ಲಿ ಧಾರಾಕಾರವಾಗಿ ಮಳೆ ಬರ್ತಾ ಇದೆ. ಜೊತೆಗೆ ದಟ್ಟವಾದ ಮಂಜು ಆವರಿಸಿದೆ. ಈ ಒಂದು ದಟ್ಟ ಮಂಜು ಆವರಿಸಿರುವ ಪರಿಣಾಮ ಖಾಸಗಿ ಬಸ್ ಚಾಲಕನಿಗೆ ರಸ್ತೆ ಕಾಣದೆ ತಿರುವಿನಲ್ಲಿ ಈ ಒಂದು ಬಸ್ ಪಲ್ಟಿಯಾಗಿರುವಂತದ್ದು. ಬಸ್ನಲ್ಲಿದ್ದಂತಹ ಪ್ರವಾಸಿಗರು ಬೆಂಗಳೂರಿನ ಖಾಸಗಿ ಕಂಪನಿಯ ಸಿಬ್ಬಂದಿಗಳು, ಪ್ರಮುಖವಾಗಿ ಇವರು ಕುದುರೆಮುಖದ ನೇತ್ರಾವತಿ ಪೀಕ್ ನಲ್ಲಿ ಇವತ್ತು ಬೆಳಗ್ಗೆ ಟ್ರೆಕ್ಕಿಂಗ್ ಆಗಿ 40 ಜನ ಬೆಂಗಳೂರಿನಿಂದ ಬರ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ದೇವನಕೂಲ್ ಗ್ರಾಮ ಏನಿದೆ, ಈ ಒಂದು ಗ್ರಾಮದ ಬಳಿ ಬಸ್ ಪಲ್ಟಿ ಆಗಿರುವಂತದ್ದು. ಬಸ್ನಲ್ಲಿದ್ದಂತಹ 40 ಜನರಲ್ಲಿ 25 ಜನರಿಗೆ ಗಂಭೀರವಾಗಿ ಗಾಯವಾಗಿರುವಂತದ್ದು. ಇವರನ್ನ Chikmagaluru ಮತ್ತೆ ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ರವಾನೆಯನ್ನ ಮಾಡಲಾಗಿದೆ. 25 ಜನರಲ್ಲಿ 5 ಜನರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿಯನ್ನ ನೀಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಬಸ್ ಪಲ್ಟಿಯಾದಂತಹ ಸ್ಥಳ ಏನಿದೆ, ಇಲ್ಲಿ ನಿರಂತರವಾಗಿ ಅಪಘಾತಗಳಾಗ್ತಾ ಇರುತ್ತೆ. ಪ್ರಮುಖವಾಗಿ ಇದೊಂದು ದೊಡ್ಡ ತಿರುವಾಗಿರುವಂತದ್ದು. ಜೊತೆಗೆ ಈ ಒಂದು ರಸ್ತೆಯಲ್ಲಿ ದಟ್ಟವಾದ ಮಂಜು ಆವರಿಸಿದೆ. ಇದರಿಂದಾಗಿ ನಿರಂತರವಾಗಿ ಸಾಲು ಸಾಲು ಅವಘಡಗಳು ಕೂಡ ಆಗ್ತಾ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ಅಶ್ವಿತ್ ತಮ್ಮೆಲ್ಲ ಮಾಹಿತಿಗಾಗಿ.